ಶ್ರೀ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಪ್ರಿಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಗದ್ಯ ರೂಪವಾದ ಸಕಲ ವೈದಿಕ ಸಾಹಿತ್ಯವೆನಿಸಿದೆ. ಇದರಲ್ಲಿ 180 ಗದ್ಯಗಳಿದೆ. ನಾವು 80 ಗದ್ಯವನ್ನು ಕಿಂಚಿತ್ ಪ್ರಕಾರವಾಗಿ ಅವಲೋಕಿಸುತ್ತಿದ್ದೇವೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮ ಎಂಬುದರಲ್ಲಿ ಶ್ರೀ ಪುರಂದರದಾಸರು 18 ಪುರಾಣದಲ್ಲಿ ಭಗವಂತನನ್ನು ಪುರುಷೋತ್ತಮ ಎಂದು ತಿಳಿಸಿದ್ದಾರೆ ಎಂದು ತಿಳಿಸುವುದಕ್ಕೋಸ್ಕರವಾಗಿ ಮುಖ್ಯವಾದ ಸಕಲ ಪುರಾಣಗಳ ಆದೇಶವನ್ನೇ ಪುರಾಣ ಪುರುಷೋತ್ತಮ ಎಂದು ಹೇಳಿದ್ದಾರೆ. ಅದು ಅತ್ಯಂತ ಮಹತ್ವವಾದ ಶಬ್ದವಾಗಿದೆ. ಅದನ್ನು ಅರ್ಥ ಮಾಡಿಕೊಳ್ಳಲು 18 ಪುರಾಣವನ್ನೂ ಸಹ ನಾವು ಅವಲೋಕಿಸಬೇಕಾಗಿದೆ. ಆದರೆ ನಮ್ಮ ಯೋಗ್ಯತೆ 4 ಲಕ್ಷ ಓದುವ ಯೋಗ್ಯತೆ ನಮ್ಮದಲ್ಲ. ಆದ್ದರಿಂದ ಶ್ರೀಮದಾನಂದ ತೀರ್ಥರು ಸರ್ವಮೂಲದಲ್ಲಿ ಉದಾಹರಿಸಿರುವ 18 ಪುರಾಣ ವಾಕ್ಯವನ್ನು ನಾವು ಒಂದು ಸಾರಿ ಅವಲೋಕಿಸಿದರೆ ಪುರಾಣ ಪುರುಷೋತ್ತಮ ಎಂಬ ಅರ್ಥ ಈ ವೈದಿಕ ನೆಲೆಯಲ್ಲಿ ನಮಗೆ ತಿಳಿಯುತ್ತ ಬರುತ್ತದೆ. ಆದ್ದರಿಂದ ಇದುವರೆಗೂ ಸಾತ್ವಿಕ ಪುರಾಣದಲ್ಲಿ 4 ಪುರಾಣಗಳನ್ನು ಕಿಂಚಿತ್ ಪ್ರಕಾರವಾಗಿ ಅವಲೋಕಿಸಿದ್ದೇವೆ. ಪ್ರಸ್ತುತ ನಾರದೀಯ ಪುರಾಣದಲ್ಲಿ ಗೀತಾಭಾಷ್ಯ ಕೃಷ್ಣಾಮೃತ ಮಹಾರ್ಣವ ಅಲ್ಲಿ ಅವಲೋಕಿಸಿರುವ ಶಬ್ದಗಳನ್ನು, ವಚನಗಳನ್ನು ನೋಡಿದೆವು. ಈಗ ಭಾಗವತದಲ್ಲಿ ಶ್ರೀಮದಾನಂದ ತೀರ್ಥರು ಉದಾಹರಿಸಿರುವ ನಾರದೀಯ ಪುರಾಣದ ವಚನವನ್ನು ಅವಲೋಕಿಸೋಣ. ಭಾಗವತ 1ನೇ ಸ್ಕಂದ 12ನೇ ಅಧ್ಯಾಯ 55ನೇ ಶ್ಲೋಕಕ್ಕೋಸ್ಕರವಾಗಿ ಶ್ರೀಮದಾನಂದ ತೀರ್ಥರು ಉದರಿಸಿರುವ ನಾರದೀಯ ಪುರಾಣದ ವಾಕ್ಯ: ಸುವಿಜ್ಯಮಾನಮಪಿ ಯೋ ಜಾಯೇತ್ ಏವ ಸುನಿಶ್ಚಿತಃ ಉಚ್ಯತೆ ತಸ್ಯ ಕರ್ತೇತಿ ಯತೇವ ಮುನಿಯೋಃ ಅಮಲಾಃ ಜಗದ್ವಿಲಾಪಯಾಮಾಸಾಸುರೀಂ ಇತಿ ಉಚ್ಯಂತೆ ಅತ ಸತ್ ಸ್ಮೃತೇಃ ನ ಚ ತತ್ಸ್ಮೃತಿಮಾತ್ರೇಣ ಲಯೋ ಭವತಿ ನಿಶ್ಚಿತಂ. ಭಗವಂತನ ವಿವಿಧ ಕ್ರೀಡಾ ವಿಶೇಷವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸೃಷ್ಟಿ, ಸ್ಥಿತಿ, ಲಯ ಹೇಗೆ ಮಾಡ್ತಾ ಇದ್ದಾನೆ ಮತ್ತು ಜ್ಞಾನಿಗಳು ಹೇಗೆ ಭಗವಂತನ ಆರಾಧನೆ ಮಾಡುತ್ತಾರೆ ಎಂಬುದನ್ನು ಒಂದೇ ವಾಕ್ಯದಲ್ಲಿ ತಿಳಿಸಬೇಕಾದರೆ, ತಸ್ಯ ಕರ್ತ ಇತಿ ಯಥೇವ ಮುನಿಯೋ ಅಮಲಾಹ. ಯಾರು ಶುದ್ಧ ಜ್ಞಾನವುಳ್ಳವರೋ ಅವರು ಭಗವಂತನನ್ನು ಸರ್ವಕರ್ತ ಎಂದು ಧ್ಯಾನಿಸುತ್ತಾರೆ. ಕರ್ತ, ಸರ್ವಕರ್ತ ಮತ್ತು ಸೃಷ್ಟಿ, ಸ್ಥಿತಿ, ಲಯ ಎಲ್ಲವನ್ನು ಮಾಡತಕ್ಕಂಥವನು ಯಾರು ಅಂದರೆ ಪುರುಷೋತ್ತಮನಾಗಿದ್ದಾನೆ ಎಂಬುದೇ ಭಾವಾರ್ಥ. ಅತ್ಯುತ್ತಮಾನಾಂ ಕುಶಲ ಪ್ರಶ್ನೆಯೋ ಲೋಕಸುಖೇಕ್ಷಯ ನಿಶ್ಚತ ಆಪ್ತ ಸುಖಸ್ತ್ವಾತ್ತು ನ ತೇಷಾಂ ಯುಜ್ಯತೆ ಕ್ವಚಿತ್. ಪ್ರತಿದಿನವೂ ಅತಿ ಉತ್ತಮವಾದ ಕುಶಲ ಪ್ರಶ್ನೆ ಮಾಡಬೇಕಂದ್ರೆ ಏನು ಮಾಡಬೇಕಂದ್ರೆ ಭಗವಂತನ ಸ್ಮರಣೆಯೇ ಕುಶಲ ಪ್ರಶ್ನೆ, ಭಗವಂತನ ಧ್ಯಾನವೇ ನಾವು ಮಾಡಬೇಕಾಗಿರ್ತಕ್ಕಂಥ ಅತೀ ಮುಖ್ಯ ಕರ್ತವ್ಯ ಎಂಬುದಾಗಿ ತಿಳಿಸ್ಕೊಟ್ಟಿದ್ದಾರೆ ಭಾಗವತದಲ್ಲಿ. ಅವ್ಯಕ್ತಂ ಆತ್ಮನೋ ಅನ್ನಂ ಚ ಮಹದಾದಿ ವಿನಾಶಿ ಚ ಯದತೀತಃ ಪರೋ ವಿಷ್ಣು ಸ ಏವ ಅತೋ ವಿಮೋಕ್ಷದಃ. ಭವಸಾಗರದಲ್ಲಿ ಇರ್ತಕ್ಕಂಥ ನಮ್ಮೆಲ್ಲರಿಗೂ ಏಕೈಕದಾತ ಪುರುಷೋತ್ತಮ ಅಂದರೆ ಕೇವಲ ಭಗವಂತ, ಅವನ ಅನುಗ್ರಹದಿಂದ ಮಾತ್ರ ಸಾಧ್ಯ ಎಂಬ ನಿಶ್ಚಿತ ಜ್ಞಾನವನ್ನು ಹೊಂದುವುದೇ ಭಾಗವತದ ಅಭಿಪ್ರಾಯ. ಅದನ್ನು ನಾರದೀ ಪುರಾಣದ ಮೂಲಕ ಶ್ರೀಮದಾನಂದ ತೀರ್ಥರು ಭಾಗವತ ತಾತ್ಪರ್ಯದಲ್ಲಿ ತೋರಿಸಿದ್ದಾರೆ.
ಅನುಪ್ರವಿಶ್ಯ ಪರಮಂ ಜೀವಸ್ಯ ಶಯನಂ ತು ಯತ್ ಸಹೈವ ಶಕ್ತಿಭಿಃ ಸ್ವೀರೈಃ ಇಚ್ಛಾದ್ಯೈಃ ಅಪ್ರಕಾಶಿತೈಃ ಸನ್ನಿರೋಧ ಇತಿ ಪ್ರೋಕ್ತಃ ವಿಮುಕ್ತಿ ಯತ್ರ ಮೋಕ್ಷೀಣಾಂ. ಭಗವಂತನ ವಿಶೇಷವಾದ ಪ್ರಸಾದ ಹೊಂದಬೇಕಾದರೆ ಏನು ಮಾಡಬೇಕು? ಅಪ್ರಕಾಶನಾಗಿರ್ತಕ್ಕ ಭಗವಂತ ಪ್ರಕಾಶಿತವಾದ ಪಂಚ ತತ್ವಗಳಲ್ಲಿ, ಪಂಚಭೂತಗಳಲ್ಲಿ ಸದಾ ಎಲ್ಲ ಕಡೆಯೂ ಅನುಪ್ರವೇಶ ಪರಮಂ, ನಮ್ಮ ಜೀವನಲ್ಲೂ ಸಹ ಪ್ರವೇಶ ಮಾಡಿದ್ದಾನೆ ಪುರುಷೋತ್ತಮ ಎಂಬುದನ್ನು ತಿಳಿಯಬೇಕು. ಯೇಷಚ್ಚ ನಿಶ್ಚಿತಂ ಯತ್ತ ತದೀ ಅತೀತ ತ್ವೇನ ಬಣ್ಯತೆ ಚಕ್ರವತ್ ಪರಿವೃತ್ತೇವ ದೃಷ್ಟಾನಂ ಮೋಹನಾಯವ. ಇದೇ ನಿಶ್ಚಿತವಾದ ಜ್ಞಾನ. ಸ್ವಸಾಮರ್ಥ್ಯಾತ್ ಸ್ವಕರ್ಮಾಣಿ ರಮಯಾ ಸಹ ಕೇಶವ ಕುರುತೆ ಸ್ವಯಂ ಏವ ಏಷ ಕಾನಿಚಿತ್ ಪುರುಷೋತ್ತಮ. ನೋಡಿ, ಪುರುಷೋತ್ತಮ ವಾಕ್ಯವನ್ನೇ ಶಬ್ದವನ್ನೇ ಇಟ್ಟಿರ್ತಕ್ಕಂಥ ಭಾಗವತ 3ನೇ ಅಧ್ಯಾಯ 10ನೇ ಶ್ಲೋಕ, 10ನೇ ಅಧ್ಯಾಯ 27ನೇ ಶ್ಲೋಕದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಸ್ವಸಾಮರ್ಥ್ಯಾತ್ ಪುರುಷೋತ್ತಮ ಏನು? ಬೇರೆಯವರ ಅವಲಂಬನೆ ಇಲ್ಲ, ತನ್ನ ಸಾಮರ್ಥ್ಯದಿಂದ ಇರ್ತಕ್ಕಂಥವನು. ಸ್ವಕರ್ಮಣಿ, ಭಗವಂತ ನಿಯತವಾದ ಸಕಲ ಕರ್ಮವನ್ನು ಅವನೇ ಮಾಡ್ತಾ ಇದ್ದಾನೆ. ರಮಯಾ ಸಹ ಕೇಶವ, ಪ್ರಕೃತಿ ಅಭಿಮಾನಿಯಾದ ಮಹಾಲಕ್ಷ್ಮಿಯ ಮೂಲಕವಾಗಿ ಮಾಡಿಸುತ್ತಾನೆ. ಕೇಶವ ಅಂದರೆ ಬ್ರಹ್ಮದೇವರು ಮತ್ತು ಈಶ ರುದ್ರದೇವರಿಂದಲೂ ಮಾಡಿಸುತ್ತಾನೆ. ಅದೇ ಸೃಷ್ಟಿ ಸ್ಥಿತಿ ಲಯ, ಇದಕ್ಕೆ ಮೂಲ ಪ್ರಕೃತಿ ಯಾವ ಪರಿಣಾಮ ಕಾರಣವಾಗಿ ಬಳಸಿಕೊಳ್ಳುತ್ತಾನೆ. ಸೃಷ್ಟಾದೇವಾದಿ ದೇಹಾನ್ ಸಾತ್ಮಾನಂ ಬಹುಧಾ ಅಕರೋತ್ ತನ್ನಿಯಂತ್ರಿತಯ ಆತ್ಮಾನಂ ಪ್ರಕೃತಿಂ ದೇಹಭೇದತಃ. ಅನಂತ ಅನಂತ ದೇಹಗಳನ್ನು ಜೀವರಿಗೆ ಸೃಷ್ಟಿ ಮಾಡಿ ಎಷ್ಟು ಜನ ಇರಬೇಕು, ಏನು ಸಾಧನೆ ಮಾಡಬೇಕು, ಎಲ್ಲವನ್ನೂ ಭಗವಂತನೇ ಮಾಡುತ್ತಿದ್ದಾನೆ. ಆದ್ದರಿಂದ ಅತಿ ಮುಖ್ಯ ಕರ್ತ ಭಗವಂತ ಮಾತ್ರ. ಹರಿಕರ್ತ ನಾಹಂ ಕರ್ತ ಎಂಬುವ ಸನ್ನಿಧಾನಕ್ಕೆ, ಎಂಬ ವಿಶೇಷ ಅನುಸಂಧಾನಕ್ಕೋಸ್ಕರವಾಗಿ ಈ ನಾರದೀಯ ಪುರಾಣ ಭಾಗವತದಲ್ಲಿ ಉಕ್ತವಾಗಿದೆ. ಜಯಸ್ಯ ವಿಜಯಸ್ಯಾಪಿ ಕದಾಚಿತ್ ಬ್ರಹ್ಮಶಾಪತಃ ಕೃಷ್ಣಾವತಾರ ಪರ್ಯಂತಂ ಪ್ರಾತಿಕೂಲ್ಯಂ ಚ ಜಾಯತೆ.
ಗತಸಾರಂ ಯಾತಯಾಮಂ ಯಾಮಃ ಸಾರಃ ಇಹ ಉಚ್ಯತೆ. ಭಗವಂತನೇಕ ವಿಚಿತ್ರ ಅವತಾರಗಳನ್ನು ಮಾಡಿ ಭಕ್ತರನ್ನು ಸಲಹಿದ. ಕೃಷ್ಣಾವತಾರ ಪರ್ಯಂತ ಅಂದರೆ ಮೊದಲು ನರಸಿಂಹಾವತಾರ, ರಾಮಾವತಾರ, ನಂತರ ಕೃಷ್ಣಾವತಾರ ಮಾಡಿ ಜಯ ವಿಜಯಾದಿಗಳನ್ನು ಸಂರಕ್ಷಿಸಿದ್ದಾನೆ. ತ್ರಿಭಿಃ ಮುಹೂರ್ತೈರ್ದ್ವಾಭ್ಯಾಂ ವಾ ದಿನೈಃ ದಶಭಿರೇವ ವಾ ಪಕ್ಷಾನ್ಯಾಸೇನ ವಾ ಯಾತಿ ಯಮಲೋಕಮಿತೋ ಮೃತಃ. ಪ್ರತಿಯೊಬ್ಬ ಜೀವ ಶರೀರದಲ್ಲಿದ್ದಾಗ ತಾನು ದೇಹವನ್ನು ಬಿಡತಕ್ಕಂಥ ಸಮಯದಲ್ಲಿ ಭಗವಂತನ ವಿಶೇಷವಾದ ಅನುಸಂಧಾನಪೂರ್ವಕ ಸ್ಮರಣೆ ಬಂದಾಗ ಅವರು ಉದ್ಧತರಾಗುತ್ತಾರೆ. ದೇವೇಭ್ಯಃ ಋಷಯಃ ಭೂಪಾಶ್ಚ ಉಚ್ಯಂತೆ ಶಕ್ತಿಮತ್ತೆಯ ಕ್ವಚಿತ್ ಕ್ವಚಿತ್ ತನ್ಮೋಹಾರ್ಥಂ ಕದಾಚಿತ್ ಕ್ವಾಚ್ಯ ಹೇತುತಃ. 4 ಲಕ್ಷ ಪುರಾಣದಲ್ಲಿ ವೇದವ್ಯಾಸ ದೇವರು ಮೋಹನಾರ್ಥ ಶಬ್ದವನ್ನು ಇಟ್ಟು ಜನರು ದಾರಿ ತಪ್ಪುವಂತೆಯೂ ಮಾಡಿದ್ದಾರೆ. ಏಕೆಂದರೆ ಆಯಾ ಜೀವರ ಯೋಗ್ಯತಾನುಸಾರವಾಗಿ ಇದು ಅರ್ಥವಾಗಬೇಕು, ಪ್ರಕಾಶವಾಗಬೇಕು ಎಂಬುದೇ ಅವರ ಸಂಕಲ್ಪವಾಗಿದೆ. ದೇವೇಭ್ಯಃ ಋಷಯಃ ಭೂಪಾಶ್ಚ ಉಚ್ಯಂತೆ ಶಕ್ತಿಮತಯಃ ಕ್ವಚಿತ್ ಕ್ವಚಿತ್ ತನ್ಮೋಹಾರ್ಥಂ ಕದಾಚಿತ್ ಕಚ ಹೇತುತಃ ಸರ್ವಥಾ ಅಗಹರಂ ವಿಷ್ಣೋ ನಾಮ ತದ್ಭಕ್ತಿಪೂರ್ವಕಂ ಅಭಕ್ತೋ ಉದಾಹೃತಂ ನೈವ ಫಲದಾತೃ ಭವಿಷ್ಯತಿ. ನಾಮ ಸ್ವಾಮಿತಯಾ ತಸ್ಯ ಸ್ಮರಣಂ ಜಾಯತೆ ಯತಃ ಭಕ್ತಸ್ಯಾಥೋ ನಾಮ ಕೀರ್ತಿ ಸಂಕೇತಾನಾಮಪಿ ಪೀಡಿತಾಃ ಅಜಾಮಿಳೋಪಿ ಸ್ಮರಣಾತ್ ಭಕ್ತ್ಯಾತ್ಯಮೃತ ಮುಚ್ಯತೆ. ಸರ್ವಕಾಲದಲ್ಲೂ ಸರ್ವ ಪಾಪವನ್ನು ನಿವಾರಣೆ ಮಾಡತಕ್ಕಂಥದ್ದು ಒಂದೇ ನಾಮ, ಅದು ವಿಷ್ಣುವಿನ ನಾಮ. ಅದು ಭಕ್ತಿಪೂರ್ವಕವಾಗಿ ಹೇಳಿದರೆ ಮಾತ್ರ ಫಲಕಾರಿಯಾಗುತ್ತದೆ. ಅಭಕ್ತರು ಯಾವ ಸ್ಮರಣೆ ಮಾಡುವುದೂ ಇಲ್ಲ, ಭಕ್ತಿಯೂ ಇರುವುದೇ ಇಲ್ಲ. ಆದ್ದರಿಂದ ಅವರಿಗೆ ಉತ್ತಮ ಗತಿ ಎಂಬತಕ್ಕಂಥದ್ದು ಆಗುವುದಿಲ್ಲ. ಭಕ್ತರಾದವರು ಎಂತಹ ಕಾಲದಲ್ಲೂ ಸಹ ಭಗವಂತ ತನ್ನ ಸ್ಮರಣೆಯನ್ನು ಕೊಡುತ್ತಾನೆ ಎಂಬುದಕ್ಕೆ ಅಜಾಮಿಳನೇ ಉದಾಹರಣೆ ಎಂಬುದಾಗಿ ತಿಳಿಸುತ್ತಾ ಇದ್ದಾರೆ. ಮನಸ್ಸೋ ದ್ವೇಷರಾಗಾಭ್ಯಂ ಪುಣ್ಯಪಾಪ ಸಮುದ್ಭವ ಪುತ್ರಾದ ಪುಣ್ಯಪಾಪಾಭ್ಯಂ ತಸ್ಮಾತ್ ಸರ್ವಂ ಮನೋಭವತ್.
ಮನಸ್ಸಿನ ದೋಷಗಳು ಯಾವುದು? ಒಂದೇ ಒಂದು ದ್ವೇಷ ಮತ್ತು ರಾಗ. ಇದರಿಂದ ಉಂಟಾಗುವುದು ಏನು? ಒಂದು ಪುಣ್ಯ ಮತ್ತು ಪಾಪಗಳು. ಇದು ಮಕ್ಕಳಿನ ರೂಪದಲ್ಲಿ ಮಕ್ಕಳಲ್ಲೂ ಸಹ ಮಾಡತಕ್ಕಂಥ ಕರ್ತವ್ಯವಾಗಿದೆ. ನಾವು ದ್ವೇಷ ರಾಗವನ್ನು ಬಿಡಬೇಕು. ಪುಣ್ಯ ಪಾಪ ಅಂಟದಂತೆ ನಿಯತವಾದ ಕರ್ಮವನ್ನು ಮಾಡಬೇಕು, ಮಾಡಿಸಬೇಕು. ಅನ್ಯಾಂತರ್ಯಾಮೀಂ ವಿಷ್ಣುಪಾಸ್ಯಾನ್ ಸಮೀಪಿಕಃ ಭವೇದ್ ಯೋಗ್ಯತೆಯ ತಸ್ಯ ಪದಂ ವಾ ಪ್ರಾಪ್ನುಯನ್ನರಃ. ಉಪಾಸನೆ ತಕ್ಕಂತೆ ಪದವಿ ಪ್ರಾಪ್ತವಾಗುತ್ತದೆ. ಪದವಿ ಅಂದರೆ ಏನು? ಆನಂದ, ಮೋಕ್ಷದಲ್ಲಿ ಆನಂದ ಎಂದರ್ಥ. ಜಾನತಾಮಪಿ ಕರ್ತವ್ಯಂ ಕರ್ಮ ಆತ್ಮಸದೃಶಂ ಸದಾ ತತ್ರ ಆತ್ಮಸದೃಶಾಭಾವಾತ್ ರಾಗಶ್ಚೈವ ವಿಮೋಹಿತಃ ಜಾನಂತೋಪಿ ಹಿ ಅಸದೃಶಂ ಕರ್ಮ ಕುರ್ಯಋತೆ ವಿಭುಂ ಚತುರಾಸ್ಯಂ ಸ ನಾಯೋಗ್ಯಂ ಕರ್ಮ ಕುರ್ಯಾತ್ ಕಥಂಚನ. ಭಗವಂತನ ಅತಿ ಶ್ರೇಷ್ಠ ಭಕ್ತರಲ್ಲಿ ಬ್ರಹ್ಮದೇವರು ಎಂದೂ ಅಯೋಗ್ಯವಾದ ಕರ್ಮವನ್ನು ಮಾಡುವುದೇ ಇಲ್ಲ. ಆದ್ದರಿಂದ ಅವರು ಶ್ರೇಷ್ಠ ಜ್ಞಾನಿಗಳು ಎನಿಸಿಕೊಳ್ಳುತ್ತಾರೆ, ಜೀವೋತ್ತಮರೆನಿಸಿಕೊಂಡಿದ್ದಾರೆ. ದೇವಾದಿತ್ವಂ ಯೋಗ್ಯತೆಯ ತತ್ತತ್ ಆಕಾಶಸ್ವ ಮನುಸ್ಮೃತೇಃ ಶ್ವೇತದ್ವೀಪಾದ ತತ್ರಾಪಿ ಯೋಗ್ಯತಾಪಿ ಅಪೇಕ್ಷತು ವಿಷ್ಣೋಃ ಸ್ಥಾನಂ ವಿನಾನ್ಯತ್ರಂ ವಾಯುಶಕ್ರಾದಿನಾಮಪಿ ತ್ರೈಲೋಕ್ಯೇ ದೇಶಭೇದೇಶು ಯೋಗ್ಯತಾ ನ ತು ಅಪೇಕ್ಷಿತಾ. ತಾರತಮ್ಯ ಪಂಚಭೇದ ಎಂಬತಕ್ಕಂಥ ಅದೇ ಮುಖ್ಯವಾದದ್ದು. ಅದನ್ನು ತಿಳಿದು ನಾವು ಭಗವಂತನ ಆರಾಧನೆ ಮಾಡತಕ್ಕಂಥದ್ದು. ಸದಾ ಸರ್ವಗುಣ ಗುಣಾಢ್ಯಾತ್ವಾತ್ ಸತ್ವವಾನ್ ಹರಿಃ ಉಚ್ಯತೆ ನತು ಸತ್ವಗುಣಾತ್ಮತ್ವಾತ್ ಯತಃ ತ್ರಿಗುಣವರ್ಜಿತಃ. ಭಗವಂತ ತನ್ನದೇ ಗುಣದಿಂದ ಪೂರ್ಣನಾಗಿದ್ದಾನೆ. ಸತ್ವಗುಣ ರಜೋಗುಣ ತಮೋಗುಣ ಅಂತ ನಾವು ಹೇಳಬಾರದು, ಏಕೆಂದರೆ ಇದು ಪ್ರಕೃತಿಬದ್ಧವಾದದ್ದು. ವಿಷ್ಣೋ ಪ್ರಧಾನತಃ ಸೃಷ್ಟ ಗುಣಸೃಷ್ಟ ಚತುರ್ಮುಖ ಅಭ್ರಮಃ ಭ್ರಮತಾಸ್ತೀಶಿ ಯಾ ವೇದೈಃ ಅಧಿಗಮ್ಯತೆ ತಸ್ಮೈ ನಮೋಸ್ತುತೆ ದೇವೈಃ ವಿಷ್ಣು ವಕ್ಷಸ್ಥಲಾಶ್ರಯೇ. ಭಗವಂತನ ವಿಶೇಷ ಭಕ್ತರು ಮಾಡತಕ್ಕಂಥವರನ್ನು ಭಗವಂತ ತನ್ನ ದೇಹದಲ್ಲಿ ಇರಿಸಿಕೊಳ್ಳುತ್ತಾನೆ. ಅದಕ್ಕೆ ಸಾಯುಜ್ಯ ಪದವಿ ಎಂದು ಹೆಸರು. ಲಯಸ್ಯ ತು ಅಷ್ಟಮೋ ಭಾಗ ಸೃಷ್ಟಿಕಾಲ ಉದಾಹೃತಃ ತತ್ರೈವ ವೇದ ಸಂಚಾರ ಹಿ ಅನ್ಯದಾ ಶ್ರುತಿ ಮಾತ್ರಕಾ.
ಲಯ ಆಗಿ ಎಂಟನೇ ಭಾಗದಲ್ಲಿ ಉಳಿದಿದ್ದಾಗ ಸೃಷ್ಟಿಕಾಲ ಎಂಬುದು ಪ್ರಾರಂಭವಾಗುತ್ತದೆ. ಅಲ್ಲಿ ವೇದ ಸಂಚಾರ ನಾಣ್ಯ ಸ್ಮೃತಿ ಮಾರ್ತಕಃ, ಅಲ್ಲೂ ಸಹ ವೇದದಿಂದ ಸ್ತುತಿ ಮಾಡ್ತಕ್ಕಂಥವ್ರು ಯಾರು ಅಂದರೆ ಲಕ್ಷ್ಮಿ ಮತ್ತು ಬ್ರಹ್ಮದೇವರು. ಆತ್ಮನು ಅವಮತಂ ಬ್ರೂಯಾದುತ್ತಮ ಅಪಿ ಸರ್ವಶಃ ಕದಾಚಿದೇವ ಸ್ವಗುಣಾನ್ ಶ್ರೀಘ್ನಶ್ವೇವ ಹಿ ಸಾಧವಃ. ಕರ್ಮಣ ಅಧಮ ಪ್ರೋಕ್ತ ಪ್ರಸಾದ ಶ್ರವಣಾದಿಭಿಃ ಮಧ್ಯಮಃ ಜ್ಞಾನ ಸಂಪತ್ಯಂ ಪ್ರಸಾದಾದ್ ಉತ್ತಮೋ ಮತಃ ಪ್ರಸಾದಾದ್ ಅಧಮಾದ್ ವಿಷ್ಣು ಸ್ವರ್ಗಲೋಕ ಪ್ರಕೀರ್ತಿತಃ ಮಧ್ಯಮ ಜನಲೋಕಾದಿ ಉತ್ತಮಸ್ಯೇವ ಮುಕ್ತಿತಃ. ಶ್ರವಣಂ ಮನನಂ ಚೈವ ಧ್ಯಾನಂ ಭಕ್ತಿ ತಥೈವ ಚ ಸಾಧನಂ ಜ್ಞಾನ ಸಂಪತ್ತೌ ಪ್ರಧಾನಂ ನಾನ್ಯದಿಶ್ಯತೆ ನ ಚ ಏತಾನಿ ವಿನಾ ಕಶ್ಚಿತ್ ಜ್ಞಾನಂ ಆಪಕುತಶ್ಚನ. ನವವಿಧ ಭಕ್ತಿಯನ್ನು ಉತ್ತಮ, ಅಧಮ ಮತ್ತು ಮಧ್ಯಮ ಪ್ರಸಾದ ಏನು ಎಂಬತಕ್ಕಂಥದ್ದನ್ನು ಪುರಾಣದಲ್ಲಿ ವ್ಯಕ್ತವಾಗಿದೆ. ಇದು ಆಯಾ ಜೀವರ ಯೋಗ್ಯತೆಗೆ ಅನುಸರಿಸಿರುತ್ತದೆ. ಯಸ್ಮಾ ಜಾಯತೆ ಚಾಂಗ ಲೋಕಾ ದೇವಾದಿಕಂ ಹರೇ ತನ್ನಾಮ ವಾಚ್ಯಮಂಗಂ ತದ್ಯಥಾ ಬ್ರಹ್ಮಾದಿಕಂ ಮುಖಂ. ನಾವು 14 ಲೋಕವನ್ನು ಭಗವಂತನ ವಿಶೇಷ ಅಂಗಗಳು ಎಂದು ವಿರಾಟ್ ರೂಪದ ಚಿಂತನೆಯನ್ನು ಮಾಡಬೇಕು. ಭಗವಂತ ಈ ಲೋಕದಿಂದ ಭಿನ್ನನಾಗಿದ್ದಾನೆ ಮತ್ತು ನಿಯಾಮಕನಾಗಿದ್ದಾನೆ ಎಂಬುದನ್ನು ನಾವು ತಿಳಿಯಬೇಕು. ಅದನ್ನು ಬ್ರಹ್ಮಾದಿಗಳಿಂದ ಮೂಲಕವಾಗಿಯೂ ಸಹ ಸೃಷ್ಟಿಸಿದ್ದಾನೆ. ಅವಿಕಾರೋಪಿ ಪರಮಃ ಪ್ರಕೃತಿಯಂತೂ ವಿಕಾರಿಣಂ ಅನುಪ್ರವಿಶ್ಯ ಗೋವಿಂದ ಪ್ರಕೃತಿಶ್ಚ ಅಭಿಧೀಯತೆ. ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಭಗವಂತನು ಪ್ರಕೃತಿ, ಮೂಲ ಪ್ರಕೃತಿಗೆ ಅಭಿಮಾನಿಯಾದ ಲಕ್ಷ್ಮಿ, ಅದರ ವಿಕಾರವೇ ಸಕಲ ಲೋಕಗಳು, ಜಡ ಪದಾರ್ಥಗಳು. ಇದರ ಒಳಗಡೆ ಭಗವಂತ ಪ್ರವೇಶ ಮಾಡಿ ಪ್ರಕೃತಿಗೆ ಶಕ್ತಿಯನ್ನು ತುಂಬಿ ಸೃಷ್ಟಿಯಾದ ಕಾರ್ಯವನ್ನು ಮಾಡಿದ್ದಾನೆ, ಮಾಡಿಸಿದ್ದಾನೆ ಎಂಬುದೇ ತಾತ್ಪರ್ಯ. ಸ್ವರ್ಗಲೋಕಾದ್ವಾಕ್ ಪ್ರಾಪ್ಯೋ ವತ್ಸರಾತ್ ಪೂರ್ವಮೇವ ತು ಮಾತುಃ ಶರೀರಮಾಪ್ನೋತಿ ಪರ್ಯಟನ್ ಯತ್ರ ತತ್ರ ಚ.
ಶ್ರೇಷ್ಠವಾದ ಕರ್ಮವನ್ನು ಮಾಡುವುದರಿಂದ ಭಗವಂತ ಸ್ವರ್ಗಲೋಕಾದಿಗಳನ್ನು ಕೊಡುತ್ತಾನೆ. ಮತ್ತೆ ಮತ್ತೆ ನಮ್ಮ ಪ್ರಾರಬ್ಧಾನುಸಾರವಾಗಿ ಅನೇಕ ಜನ್ಮಗಳನ್ನು ಮಾಡಿದ ನಂತರ ಭಗವಂತನ ಸಾಕ್ಷಾತ್ಕಾರದಿಂದ ಉತ್ತಮವಾದ ಮೋಕ್ಷವನ್ನೇ ದಯಪಾಲಿಸುತ್ತಾನೆ ಎಂಬುದೇ ಪುರಾಣ ಪುರುಷೋತ್ತಮ ಎಂಬುದು ಮುಖ್ಯ ತಾತ್ಪರ್ಯವಾಗಿದೆ. ಉಪನಾರದಿ ವಚನ ಅಂತ ಹೇಳಿ ಗೀತಾಭಾಷೆಯಲ್ಲಿ ಒಂದು ಪ್ರಸ್ತಾಪನೆಯಲ್ಲಿ ಒಂದು ವಾಕ್ಯವಿದೆ. ಬ್ರಹ್ಮಾಪಿ ತನ್ನ ಜಾನಾತಿ ಈಶ ಸರ್ವೋಪಿ ಜಾನಾತಿ ಬಹ್ಯರ್ಥಂ ಋಷಿಯಾಯುಸ್ತು ಭಾರತಂ ಪ್ರವದಂತಿ. ಚತುರ್ಮುಖ ಬ್ರಹ್ಮದೇವರು ಭಗವಂತನನ್ನು ಪೂರ್ಣವಾಗಿ ತಿಳಿಯಲಾರರು. ಈಶ ಸರ್ವೋಪಿ ನ ಜಾನಾತಿ ನ ಜಾನಾತಿ, ಯಾರೂ ಭಗವಂತನ ಪೂರ್ಣ ಸಾಕಲ್ಯನ ತಿಳಿಯಲಾರರು. ಇದರರ್ಥ ಏನು? ಪುರುಷೋತ್ತಮನ ಲಕ್ಷಣ. ಭಗವಂತ ಅಕ್ಷರ ಅಕ್ಷರ ಪುರುಷರಂತೆ ಪುರುಷರಲ್ಲ, ಅವನು ಸ್ವತಂತ್ರ ಪುರುಷನಾದ್ದರಿಂದ ಅವನ ನಾಮಧೇಯವೇ ಪುರುಷೋತ್ತಮ. ಜೀವರ ಸಂಘದಿಂದ ಜೀವರನ್ನು ಉದಾಹರಿಸಿ ಹೇಳತಕ್ಕಂಥ ಶಬ್ದವಲ್ಲ. ಅವನು ಸ್ವಯಂಭೂಹು, ಸ್ವತಂತ್ರನಾದವ, ಅವನ ನಾಮಧೇಯವೇ ಪುರುಷೋತ್ತಮ. ವೇದದಿಂದ ಗಮ್ಯನಾದವ, ಪುರಾಣದಿಂದ ಗಮ್ಯನಾದವ ಎಂಬುದೇ ಮುಖ್ಯ ತಾತ್ಪರ್ಯವಾಗಿದೆ. ಇದು ನಾರದ ಪುರಾಣದಿಂದ ನಾವು ತಿಳಿಯಬಹುದಾಗಿದೆ. ಇದನ್ನು ನಮಗೆ ಅನುಗ್ರಹಪೂರ್ವಕವಾಗಿ ಉದಾಹರಿಸಿದ ಶ್ರೀಮದ್ ಆನಂದ ತೀರ್ಥರಿಗೆ ನಾವು ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಯಮ ಎಂದು ಹೇಳಿ ನಮಸ್ಕರಿಸೋಣ. ಇದನ್ನು ಜ್ಞಾಪಿಸಿದ ಅನುಗ್ರಹಿಸಿದ ಶ್ರೀ ಪುರಂದರದಾಸರು ಅವರ ಅಂತರ್ಯಾಮಿ ಪುರಂದರ ವಿಠಲ. ಇದು ಹೇಗೆ ಸಾಧ್ಯವಾಗಿತ್ತು ಅಂದರೆ ನಮ್ಮ ತಂದೆ ತಾಯಿಗಳ ಪುಣ್ಯ ಪ್ರಭಾವದಿಂದ, ಗುರು ಹಿರಿಯರ ಅನುಗ್ರಹ ವಿಶೇಷದಿಂದ, ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ರೂಪದಿಂದ, ಭಾರತೀಯ ಪತಿ ಮುಖ್ಯ ಪ್ರಾಣ ಶ್ರೀ ವಾಯುದೇವರೇ ಶಕ್ತಿಯನ್ನು ಕೊಟ್ಟು, ಬುದ್ಧಿಯನ್ನು ಕೊಟ್ಟು, ಕಾಲವನ್ನು ಕೊಟ್ಟು ಭಗವಂತ ವಾಯುದೇವರು ಅನುಗ್ರಹಿಸಿದ್ದಾರೆ. ಇವರಲ್ಲಿ ಎಲ್ಲರಲ್ಲೂ ತುಂಬಿರದು ಅನುಪ್ರವೇಶನಾಗಿರತಕ್ಕಂಥ ಭಗವಂತ ಲಕ್ಷ್ಮೀಪತಿ ನಾರಾಯಣನೇ ಮುಖ್ಯ ಕರ್ತೃ, ಮುಖ್ಯ ಪ್ರಸಾದವನ್ನು ಕೊಟ್ಟಿರುವುದರಿಂದ ಅವನೇ ನಮ್ಮ ಬಿಂಬ. ಆದ್ದರಿಂದ ಇದು ಬಿಂಬೋಪಾಸನೆ ಎನಿಸಿದೆ. ನಾವೇನು ಮಾಡಬೇಕು? ಇವರೆಲ್ಲರಿಗೂ ಸ್ಮರಿಸುತ್ತಾ ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ನಮಸ್ಕರಿಸೋಣ.
ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ. ಮುಂದಿನ ಪುರಾಣ ಸಾತ್ವಿಕದಲ್ಲಿ ಉಳಿದಿರುವುದು ವರಾಹ ಪುರಾಣ. ಅದರ ವಚನಗಳನ್ನು ಶ್ರೀ ಪುರಂದರದಾಸರು ಹೇಗೆ ಮಾರ್ಗ ತೋರಿಸುತ್ತಾರೋ ಎಂಬುದನ್ನು ಕಾದು ನೋಡೋಣ. ಭಾರತೀಯ ರಮಣಕ್ಕೆ ಪ್ರಾಣಾಂತ ಶ್ರೀಕೃಷ್ಣಾರ್ಪಣಮಸ್ತು. ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ. ಹರಿ ಓಂ, ಹರಿ ಓಂ, ಹರಿ ಓಂ.